ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಜೊತೆಗೆ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪರಮ ಪೂಜ್ಯ ಮನ್ನಿರಂಜನ ಪ್ರೊಫೆಸರ್ ಪಿ ಶಾಂತಲಿಂಗ ಮಹಾಸ್ವಾಮಿಗಳನ್ನ ಅತ್ಯಂತ ಹೃದಯಪೂರ್ವಕವಾಗಿ ನಾನು ತಮ್ಮೆಲ್ಲರ ಪರವಾಗಿ ತುಂಬದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಶ್ರೀಯುತ ಮಹಾಂತೇಶ್ ಸಾಲಿಮಠ್ ಸರ್ ಒಂದು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನು ಗೌರವಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ಅಂತ ಹೇಳಿ ನಾನು ಮಹಾಂತೇಶ್ ಸಾಲಿಮಠ್ ಸರ್ ಅಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದ. ಕಾರ್ಯಗಳಲ್ಲಿ ಕ್ರಿಯಾಶೀಲರಾಗಿರ್ತಕ್ಕಂಥ ಡಾಕ್ಟರ್ ಸಂಗಮೇಶ್ ಸಮೋಡ್ ಸರ್ ಅನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬುರದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಶ್ರೀಯುತ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಶರಣು ಪೂಜಾರ್ ಸರ್ ಬಂದು ಅವರಿಗೆ ಕನ್ನಡದ ಶಾಲನ್ನು ಹಾಕೋದ್ರ ಮೂಲಕ, ಹೂ ಬೊಕ್ಕೆಯನ್ನು ಕೊಡೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ಹೇಳಿ ಅತ್ಯಂತ ಹೃದಯ ಧನ್ಯವಾದಗಳು ಸರ್. ಹಾಗೇನೆ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನಗೊಳ್ಳಲಿರುವ ಧನ್ಯವಾದಗಳು ಸರ್. ಹಾಗೇನೆ ಕಾರ್ಯಕ್ರಮದಲ್ಲಿ ಮತ್ತೋರ್ವರು ಸನ್ಮಾನಗೊಳ್ಳಲಿರುವ ನಿವೃತ್ತ ಜವಾನರು ಆಗಿರ್ತಕ್ಕಂಥ ಶ್ರೀಯುತ ನಿಂಗಪ್ಪ ಫಕೀರಪ್ಪ ಕುರಿಯವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನ ಕೋರ್ತಾ ಅವರಿಗೆ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಹಡಪದವರು ಬಂದು ಅವರಿಗೆ ಸನ್ಮಾನವನ್ನ ಶಾಲನ್ನು ಒದಗಿಸೋದ್ರ ಮೂಲಕ ಅವರನ್ನ ಧನ್ಯವಾದಗಳು. ಹಾಗೆಯೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮದ ಧನ್ಯವಾದಗಳು. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಮುಖ್ಯ ಅತಿಥಿಗಳು ಧನ್ಯವಾದಗಳು. ಹಾಗೆಯೇ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥವರು ಮತ್ತು ಧನ್ಯವಾದಗಳು. ಹಾಗೇನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥವರು ಜೊತೆಗೆ ಹಾಗೇನೆ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸರ್ಕಾರಿ ಪದವಿ ಕಾಲೇಜಿನ ಈರ್ವರು ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ರು. ಆ ಎರಡು ವಿದ್ಯಾರ್ಥಿನಿಯರು ಕಳಸಪ್ರಾಯರೆಂಬಂತೆ ಪ್ರಬಂಧ ಸ್ಪರ್ಧೆಯೊಳಗ ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ನಿಮಿತ್ತ ಇವತ್ತು ವಿಶೇಷವಾಗಿ ಸನ್ಮಾನಗೊಳ್ಳಲಿರುವ ಮಹಾಲಕ್ಷ್ಮಿ ಚಂದನ್ ಅವರು ವಿದ್ಯಾರ್ಥಿನಿ ಬಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬುರದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ಸೇವನೂರು ಕುಟುಂಬ ವರ್ಗದ ಓರ್ವರು ತಾಯಂದಿರು ಬಂದು ಅವರನ್ನ ಶಾಲನ್ನು ವಸೂಲು ಮೂಲಕ ಗೌರವಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಅಲ್ಲಿ ಕೊಡು, ಅಲ್ಲಿ ಅದಾರ ಅವ್ರು, ಅಲ್ಲಿ ಕೊಡು.
ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. ಧನ್ಯವಾದಗಳು. ಹಾಗೇನೆ ಇನ್ನೋರ್ವ ವಿದ್ಯಾರ್ಥಿನಿ ವಿಜ್ಞಾನ ಮಾದರಿ ಸ್ಪರ್ಧೆಯೊಳಗೆ, ಯಾಕಂದ್ರೆ ಮಾಡೆಲ್ಸ್ ಮಾಡ್ಕೊಂಡು ಆ ಸ್ಪರ್ಧೆಯೊಳಗ ತಾನು ಕೂಡ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿ ನಿವೇದಿತಾ ಹಡ್ಪದ್ರವರು, ಅವರು ಕೂಡ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದರ ನಿಮಿತ್ತ ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬಾ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಪಬ್ಲಿಕ್ ಚಾನೆಲ್ ನ ಟಿವಿ ವರದಿಗಾರರಾಗಿರ್ತಕ್ಕಂಥ ಧರ್ಮಣ್ಣ ಇಟ್ಟಿಗೆ ಸರ್ ಬಂದಿದ್ದಾರೆ. ಯಾಕಂತಂದ್ರೆ ಅವ್ರಾಗ್ಲೇ ಮಾತಾಡುವಾಗ ಪೂಜ್ಯರು, ನಾನು ಕೂಡ ಮಾತಾಡುವಾಗ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ರು. ನಾನು ಕೇಳಿದೆ, ಸರ್ ಪೂಜ್ಯರಿಗೆ ಭೇಟಿಯಾಗಿರಿ ಅಂದಾಗ ಒಂದ್ ಮಾತನ್ನು ಹೇಳಿದವರು, ಇಲ್ರಿ ನಮ್ಮ Times of public news ಅನ್ನ ಪೂಜ್ಯರೇ ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದಾಗ ಬಹಳಷ್ಟು ಖುಷಿ ಪಟ್ಟೆ. ಯಾಕಂತ ಕೇಳಿದ್ರೆ ಅಂತವ್ರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ಬಹಳಷ್ಟು ಅಭಿಮಾನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಬಿತ್ತರಗೊಳಿಸಲಿಕ್ಕೆ, ವರದಿಯನ್ನು ತೆಗೆದುಕೊಳ್ಳಲಿಕ್ಕೆ ನಮ್ಮ ಮಟ್ಟಕ್ಕೆ ಬಂದದಕ್ಕಾಗಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬಾ ಸ್ವಾಗತವನ್ನು ಕೋರ್ತಾ ಅವರಿಗೆ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಶ್ರೀ ಮಹಾಂತೇಶ್ ಹಿರೇಮಠರವರು ಅವರನ್ನ ತಿಗಡಿಯವರು, ಯಮನೂರಪ್ಪ ತಿಗಡಿಯವರು ಅವರಿಗೆ ಶಾಲನ ಮೂಲಕ ಅವರನ್ನ ಗೌರವಿಸಬೇಕು, ಸ್ವಾಗತಿಸಬೇಕು ಅಂತ ಹೇಳಿ ಮಾಡ್ಕೊಳ್ತೇನೆ. ಹಾಗೇನೆ ಅವರಿವರೆನ್ನದೆ ಎಲ್ಲರನ್ನ ಶರಣಬಸವೇಶ್ವರ ಹಾಗೂ ಬ್ರಹ್ಮಾನಂದ ಭಜನಾ ಮಂಡಳಿಯವರನ್ನ ಸರ್ವರನ್ನ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸಿ ಈ
ಸರ್, ಆ ಫೋಟೋ ಕೈ ಬಿಡ್ರಿ. ಸೈಡ್ ಬರ್ರಿ.
ಸ್ವಲ್ಪ ಅಲ್ಲೇ ಒಂದು ಸೈಡ್ ನಿಂದ್ರಿ ಈಗ.
ಸೈಡ್ ನಿಲ್ರಿ.
ಅತ್ತ ನಿಂದ್ರಿ.
ಆ ಬದುಕಿಗೆ ಸಾರ್ಥಕತೆ ಬರುತ್ತೆ, ಆ ಬದುಕು ಸಾಫಲ್ಯತೆಯನ್ನು ಪಡೆಯುತ್ತೆ ಅನ್ನುವಂಥದ್ದನ್ನು ನಾವೆಲ್ಲ ನೋಡ್ತೇವೆ. ಅಂಥದೇ ತತ್ವವನ್ನ ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡು ಜೀವನದುದ್ದಕ್ಕೂ ಸಮಾಜಮುಖಿಯಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಮಾಜಪರವಾಗಿರುವಂತಹ ಚಿಂತನೆಗಳನ್ನ, ಆಲೋಚನೆಗಳನ್ನ ಹಂಚಿಕೊಳ್ಳುವುದರ ಮೂಲಕ ಸಮಾಜವನ್ನ ಕಟ್ಟಿ ಬೆಳೆಸುವಲ್ಲಿ ವಿಶೇಷವಾಗಿರುವಂತಹ ಪಾತ್ರವನ್ನ ನಿರ್ವಹಿಸಿರ್ತಕ್ಕಂಥವರು ಅಂತಂದ್ರೆ ಲಿಂಗೈಕ್ಯ ಅಶೋಕ್ ಚಂದ್ರಶೇಖರಪ್ಪ ಸೇಬಣ್ಣವರು. ಅವರ ಬದುಕು ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿರುವಂಥದ್ದು, ಮಾದರಿಯಾಗಿರುವಂಥದ್ದು, ಅನುಕರಣೀಯವಾಗಿರುವಂಥದ್ದು ಅಂತೇಳಿ ನಾವೆಲ್ಲ ನೋಡ್ತೀವಿ. ಬಹುತೇಕ ಅವರೆಲ್ಲ ನಮಗೆ ಯಾಕೆ ಮಾದರಿ ಆಗಬೇಕು ಅನ್ನೋದಾದ್ರೆ, ಜೀವನ ಪರ್ಯಂತರವಾಗಿ ಸಮಾಜಮುಖಿಯಾಗಿರುವಂತಹ ಕಾರ್ಯಗಳನ್ನ ಮಾಡೋದ್ರ ಜೊತೆಗೆ ದೇಹವನ್ನ ಬಿಟ್ಟ ನಂತರ ಸಹಿತ ನನ್ನಿಂದ ಸಮಾಜಕ್ಕೆ, ಸಮಾಜದ ಕೆಲವರಿಗಾದರೂ ಸಹಿತ ಅದರಿಂದ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ನೇತ್ರದಾನ ಮಾಡಿರ್ತಕ್ಕಂಥ ನೇತ್ರದಾನಿಗಳು ಬಹಳ ವಿಶೇಷವಾಗಿರುವಂತಹ ಒಂದು ಆ ದಾನದಲ್ಲಿ ನೇತ್ರದಾನ ಒಂದು ಅಂತ ನೋಡ್ತೀವಿ. ಅಂತಹ ನೇತ್ರದಾನವನ್ನ ಮಾಡಿ ಮತ್ತೊಬ್ಬರಿಗೆ ಕಣ್ಣನ್ನ ಕೊಟ್ಟಿರ್ತಕ್ಕಂತಹ ಮಹಾದಾನಿಯನ್ನ ನಾವು ಸ್ಮರಣೆ ಮಾಡದೇ ಇದ್ರೆ ತಪ್ಪಾದೀತು ಅನ್ನುವಂಥ ಕಾರಣಕ್ಕಾಗಿ ವಿದ್ಯಾಚೇತನ ಶಿಕ್ಷಣ ಸಮಿತಿಯ ಆಡಳಿತಾಧಿಕಾರಿಯಾಗಿ ನಿರಂತರವಾಗಿ ಕೊಣ್ಣೂರಿನಲ್ಲಿ ಇರ್ತಕ್ಕಂಥ, ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ವಿದ್ಯಾಚೇತನ ಶಿಕ್ಷಣ ಸಮಿತಿಯನ್ನ ಕಟ್ಟಿ ಬೆಳೆಸುವಲ್ಲಿ, ಒಂದು ಆದರ್ಶ ಶಿಕ್ಷಣ ಸಂಸ್ಥೆಯಾಗಿ ಕಟ್ಟುವಲ್ಲಿ ಅವರ ಪಾತ್ರ ಅನನ್ಯವಾಗಿರುವಂಥದ್ದು ಅನ್ನುವಂಥದ್ದನ್ನು ನಾವೆಲ್ಲ ಗಮನಿಸಿಕೊಳ್ತಾ ಅವರ ಆತ್ಮಕ್ಕೆ ಆ ದಯಾಗರನಾಗಿರುವಂಥ ಪರಮಾತ್ಮ ಚಿರಶಾಂತಿಯನ್ನು ನೀಡಲಿ, ಅವರ ಅಗಲುವಿಕೆಯ ನೋವನ್ನು ಸಹಿಸಿಕೊಳ್ತಕ್ಕಂಥ ಶಕ್ತಿಯನ್ನ.
ವೇದಿಕೆಯ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಅನಂತ ವಂದನೆಗಳು. ಮುಂದೆ ಕುಳಿತಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಶರಣು. ಇಂದು ನನ್ನ ವಿಷಯ ಬಹಳ ಜಡ ಅದ.
ವಿಶೇಷವಾಗಿರುವಂತಹ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳು ಯಾವುದೇ ಭಾಗದಲ್ಲಿ ಇರಲಿ, ಎಲ್ಲೇ ಇರಲಿ, ಅವರನ್ನ ಗುರುತಿಸಿ, ಅವರನ್ನ ಆಮಂತ್ರಿಸಿ ಅವರಿಗೆ ಗುರುರಕ್ಷೆಯನ್ನು ನೀಡುವಂಥದ್ದು, ಅವರನ್ನ ಸನ್ಮಾನಿಸುವಂಥದ್ದು, ಅವರನ್ನ ಪರಿಚಯಿಸುವಂತಹ ಒಂದು ವಿಶೇಷವಾಗಿರುವಂತಹ ಪರಂಪರೆಯನ್ನ ಶ್ರೀಮಠ ಹಾಕಿಕೊಂಡು ಬಂದಿರುವಂತದ್ದು. ಚಟುವಟಿಕೆಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು, ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವಂತದ್ದು. ಆ ವಿದ್ಯಾರ್ಥಿನಿಗೆ ಇದೀಗ ಈ ವೇದಿಕೆಯಲ್ಲಿ ಗೌರವ ಸನ್ಮಾನ ಜರುಗ್ತಾ ಇದೆ. ವೇದಿಕೆಗೆ ಬರಬೇಕು ಅಂತ ಹೇಳಿ ವಿನ್ನಪಿಸಿಕೊಳ್ತೇನೆ. ವಿದ್ಯಾರ್ಥಿನಿ ಸಹಿತ ಈ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆ ಆಗ್ತಾ ಇದೆ. ಅವಳು ಸಹಿತ ನಿವೇದಿತಾ ಹಡಪರ್ ದಯವಿಟ್ಟು ವೇದಿಕೆಗೆ ಬಂದು ಆ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನ್ನಪಿಸಿಕೊಳ್ತೇನೆ. ಅದರ ಈ ಎರಡು ವಿದ್ಯಾರ್ಥಿಗಳ ಮಾರ್ಗದರ್ಶಕರಾಗಿರುವಂತ ಉಪನ್ಯಾಸಕ ಸ್ನೇಹಿತರಾಗಿರುವಂತ ಶರಣು ಪೂಜಾರ್ ಅವರು, ರಮೇಶ್ ಐನಾಪುರ್ ಅವರು ಮತ್ತು ಶರಣು ಪೂಜಾರ್ ಅವರು ಆ ವಿದ್ಯಾರ್ಥಿಗಳ ಮಾರ್ಗದರ್ಶಕರಾಗಿದ್ದು, ಅದ್ರ ಜೊತೆಗೆ ನಿವೇದಿತಾ ಹಡ್ಪದ್ ಮತ್ತು ಚಂದನ್ ಅವರು ಅವರ ಕುಟುಂಬ ವರ್ಗದವರು ಯಾರಾದರೂ ಬಂದಿದ್ರೆ ವೇದಿಕೆ ಮೇಲೆ ಬರಬೇಕು ಅಂತ ವಿನ್ನಪಿಸಿಕೊಳ್ತೇನೆ. ತಮಗೆಲ್ಲ ಗೊತ್ತಿರಲಿ, ಮಹಾಲಕ್ಷ್ಮಿ ಚಂದನ್ ಅವರ ಮೂಲತಃ ರೋಣ ತಾಲೂಕಿನ ಕರ್ಕಿಕಟ್ಟಿ ಗ್ರಾಮದವರಾಗಿದ್ದು Naragund ನಿವಾಸಿಯಾಗಿದ್ದಾರೆ. ಹಾಗೆ ಕುಮಾರಿ ನಿವೇದಿತಾ ಹಡಪದ್ ಜಗಾಪುರ ಗ್ರಾಮದ ನಿವಾಸಿಯಾಗಿದ್ದು ಗ್ರಾಮೀಣ ಪ್ರದೇಶದಿಂದ ಬಂದು ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿರುವಂತದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂತ ವಿಚಾರ. ಆ ದಿಶೆಯೊಳಗ ಅವರ ಸಾಧನೆಯನ್ನ ಪೂಜ್ಯರು ಗುರುತಿಸಿ ಅವರನ್ನ ಗೌರವಿಸುವಂತ ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಜೋರಾದ ಚಪ್ಪಾಳಿಯೊಂದಿಗೆ ಅವರನ್ನ ಅಭಿನಂದಿಸ್ತಾ ಇದೀಗ ಪೂಜ್ಯರು ಆ ವಿದ್ಯಾರ್ಥಿಗಳನ್ನ ಗೌರವಿಸಬೇಕು ಅಂತ ವಿನ್ನಪಿಸಿಕೊಳ್ತೇನೆ. ದಯವಿಟ್ಟು ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಅವರನ್ನ ಗೌರವಿಸುವಂತ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನ್ನಪಿಸಿಕೊಳ್ತೇನೆ. ಅವರ ಕುಟುಂಬ ವರ್ಗದವರು, ಆ ವಿದ್ಯಾರ್ಥಿನಿಯರ ಕುಟುಂಬ ವರ್ಗದವರು ಸಹಿತ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನ್ನಪಿಸಿಕೊಳ್ತೇನೆ. ನಿವೇದಿತಾ ಹಡಪದ್ ಮತ್ತು ಮಹಾಲಕ್ಷ್ಮಿ ಚಂದನ್ ಅವರ ಕುಟುಂಬದ ಎಲ್ಲರೂ ದಯವಿಟ್ಟು ವೇದಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಮಾರ್ಗದರ್ಶಕರಾಗಿರುವಂತಹ ಶರಣು ಪೂಜಾರ್ ಅವರು ಮತ್ತು ರಮೇಶ್ ಐನಾಪುರ್ ಅವರು ಅವರ ಜೊತೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನ್ನಪಿಸಿಕೊಳ್ತೇನೆ. ಆದೇಶದ ಮೇರೆಗೆ 2002ರಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಇಲಾಖೆಯಲ್ಲಿ ನಿಯೋಜನೆಗೊಂಡು ಜವಾನರಾಗಿ 23 ವರ್ಷಗಳ ಕಾಲ ಇಲಾಖೆಯಲ್ಲಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿ ತಮ್ಮ ಸೇವೆಯನ್ನು ಪೂರೈಸಿರ್ತಕ್ಕಂಥವರು. ಒಟ್ಟಾರೆ 40 ವರ್ಷಗಳ ಕಾಲ ತಮ್ಮ ಸೇವೆಯನ್ನ ಪರಿಪೂರ್ಣವಾಗಿ ನಿರ್ವಹಿಸಿ ಇದೀಗ ಸೇವಾ ನಿವೃತ್ತಿ ಹೊಂದಿರುವಂತಹ ನಿಂಗಪ್ಪ ಫಕೀರಪ್ಪ ಕೂರಿ ಅವರಿಗೆ ಶ್ರೀಮಠದ ಪರವಾಗಿ, ಪೂಜ್ಯರ ಪರವಾಗಿ ಗೌರವ ಸಮರ್ಪಣೆ ಆಗ್ತಾ ಇದೆ. ದಯವಿಟ್ಟು ಅವರು ಸ್ವೀಕರಿಸಬೇಕು ಅಂತ ಹೇಳ್ತಾ ಅವರ
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆ ಬಸವಾದಿ ಶರಣರು ಪೂಜ್ಯರ ಕೃಪೆ ಸದಾ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಹಾಲಕ್ಷ್ಮಿ ಚಂದನ್, ದ್ವಿತೀಯ PUC ವಾಣಿಜ್ಯ ವಿಭಾಗ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, Naragund. ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರಗಳು. ನನ್ನಂತಹ ಅಸಂಖ್ಯಾತ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಗುರುತಿಸಿ ಗೌರವಿಸಿದ್ದಕ್ಕಾಗಿ ಗುರುಗಳಿಗೆ ಧನ್ಯವಾದಗಳು. ವಿದ್ಯಾರ್ಥಿಯ ಶಿಕ್ಷಣ ಹಂತ ಪ್ರಮುಖವಾದಂತಹ ಹಂತ ಅಲ್ಲ, ಪೋಷಕರ ಪಾತ್ರನೂ ಪ್ರಮುಖವಾದಂಥದ್ದು. ಶಿಕ್ಷಕರು ಹಾಗೂ ಪೋಷಕರು ಶಿಕ್ಷಣಕ್ಕೆ ಪೂರಕವಾದ ವಾತಾವರಣ ನಿರ್ಮಿಸಿದಾಗ ವಿದ್ಯಾರ್ಥಿಗಳು ಎಂತಹ ಸಾಧನೆಯನ್ನ ಮಾಡಲು ಸಾಧ್ಯವಾಗುತ್ತದೆ. ಹೀಗೆ ಪ್ರತಿಭೆಗಳನ್ನ ಗುರುತಿಸಿ ಗೌರವಿಸುವ ಗುರುಗಳಿಗೆ ಧನ್ಯವಾದಗಳು. ಧನ್ಯವಾದಗಳು.
ದೇಶ ಮಟ್ಟದಲ್ಲೂ ಸಹಿತ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ ಇರೋದಕ್ಕೆ ನಿದರ್ಶನ ಅಂತ ಕೇಳಿದ್ರೆ ಇರುವ ಎರಡು ವಿದ್ಯಾರ್ಥಿನಿಯರು. ಯಾಕೆ ಅಂತ ಕೇಳಿದ್ರೆ, ಇತ್ತೀಚೆಗೆ ಒಂದು ತಿಂಗಳ ಹಿಂದ್ಗಡೆ ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧೆಗಳು ಆಯೋಜನೆಗೊಂಡಾಗ ಆ ವಿದ್ಯಾರ್ಥಿನಿಗೆ ವಿಷಯ ಕೊಟ್ಟಿವಿ. ಆ ವಿದ್ಯಾರ್ಥಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿವರಗಳನ್ನ ಕಲೆಕ್ಟ್ ಮಾಡ್ಕೊಂಡ್ಬಂದು ಮಾರ್ಗದರ್ಶಕರಾಗಿರ್ತಕ್ಕಂಥ ಪೂಜಾ ಸರ್ಗೆ ಮತ್ತು ನನಗೊಂದೆರಡು ಸಾರಿ ತೋರಿಸೋ ಕೆಲಸ ಮಾಡಿದ್ರು. ಅಲ್ಲಿ ನಾವು ಮಾಡಿರ್ತಕ್ಕಂಥ ಕೆಲಸ ಏನು ಅಂತಂದ್ರೆ, ಸಣ್ಣ ಪುಟ್ಟ ಒಂದಿಷ್ಟು ದೋಷಗಳನ್ನು ಹೊರತುಪಡಿಸಿದ್ರೆ ಎಲ್ಲವನ್ನೂ ಕೂಡ ವಿದ್ಯಾರ್ಥಿನಿ ಸ್ವ ಪರಿಶ್ರಮದಿಂದ ಏನ್ ಮಾಡಿದ್ರು ಅಂತಂದ್ರೆ, ಬರೆದಿದ್ದಕ್ಕಾಗಿ, ಆ ವಿಷಯ ಮಂಡನೆ ಮಾಡಿದ್ದಕ್ಕಾಗಿ ಇವತ್ತು ವಿಭಾಗ ಮಟ್ಟದಲ್ಲಿ ಏನೋ ನಮ್ಮ ಬೆಳಗಾವಿ ವಿಭಾಗ ಮಟ್ಟದಲ್ಲಿ ಪ್ರಥಮ ಬಂದ ಸಣ್ಣ ಕೆಲಸ ಅಲ್ಲ. ಆ ವಿದ್ಯಾರ್ಥಿನಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ, ಇನ್ನೋರ್ವ ವಿದ್ಯಾರ್ಥಿನಿ ವಿಜ್ಞಾನ ವಿಭಾಗದ ಮಾದರಿಯನ್ನ ಮಾಡುವಂತ, ವಿಜ್ಞಾನ ವಿಭಾಗದಲ್ಲಿ ಆ ಮಾದರಿಗಳನ್ನು ಮಾಡೋದು, ಆ ಒಂದು ಮಾದರಿಯ ಸ್ಪರ್ಧೆಯೊಳಗ ಜಿಲ್ಲಾ ಮಟ್ಟದಲ್ಲಿ ಕೂಡ ಪ್ರಥಮ, ಹಾಗೆ ವಿಭಾಗ ಮಟ್ಟದಲ್ಲಿ ತೃತೀಯ ಸ್ಥಾನ ಬಂದ್ರು ಕೂಡ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಅವರಲ್ಲಿ ಇರ್ತಕ್ಕಂಥ ವಿಶೇಷವಾದ ಪ್ರತಿಭೆಗಳಿದಾವೆ ಅಂತಂದ್ರೆ ಅವುಗಳನ್ನು ರಾಜ್ಯ ಮಟ್ಟಕ್ಕೂ ಕೊಂಡೊಯ್ತಕ್ಕಂಥ ನಮ್ಮ ಕಾಲೇಜಿನ ಕೀರ್ತಿ ಹೆಚ್ಚಿನದಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಪೂಜ್ಯರು ಇರೋರು ವಿದ್ಯಾರ್ಥಿ ಸನ್ಮಾನ ಮಾಡಿದ್ದಾರೆ. ಇನ್ನೋರ್ವ ವಿದ್ಯಾರ್ಥಿನಿ ನಿವೇದಿತ ವಿದ್ಯಾರ್ಥಿನಿ ಕೂಡ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು.
ವೇದಿಕೆ ಮೇಲಿರುವಂಥ ಎಲ್ಲ ಗುರುಗಳಿಗೆ ಮತ್ತು ಮಹಾನುಭಾವರಿಗೆ ನಮಸ್ಕರಿಸುತ್ತಾ, ನಮ್ಮನ್ನು ಇಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವುದರ ಮೂಲಕ ನಮ್ಮನ್ನು ಗೌರವಿಸಿದಂಥ ಗುರುಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ಪೋಷಕರಿಗೆ ಧನ್ಯವಾದಗಳನ್ನ ಹೇಳುತ್ತಾ ನಾನು ಎರಡು ಮಾತುಗಳನ್ನು.
ಸಹೋದರಿ ಚಂದನವ ನಿವೇದಿತ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರು ಪರಿಚಿತರೂ ಆಗಿರುವಂಥ ಶಿವಾನಂದ ಸೇಬನ್ನವರ್ ಸರ್ ಅವರೇ, ಜಗದೀಶ್ ಜ್ಞಾನಪ್ಪನ್ ಸರ್ ಅವರೇ, ಅಬ್ಬಿಗೇರಿ ಸರ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಶಿವಾನುಭವ ಸೇವೆ ಮಾಡಿರ್ತಕ್ಕಂಥ ವಜನೂರ್ ಸರ್ ಅವರೇ, ನಾಗೇಶ್ ಹುಬ್ಬಳ್ಳಿಯವರೇ, ಅದ್ರ ಜೊತೆಗೆ ನಿವೃತ್ತರಾಗಿರ್ತಕ್ಕಂಥ ಹಿರಿಯರು ಆಗಿರುವಂಥ ನಿಂಗಪ್ಪ ಕುರಿಯವರೇ, ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ತಮಗೆಲ್ಲ ನನ್ನ ಶರಣು ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ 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 ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಬಸವಾದಿ ಶರಣರ ಕೃಪೆ ಸದಾಕಾಲ ಎಲ್ಲರ ಮೇಲೆ ಇರಲಿ ಅನ್ನುವಂತಹ ಮಾತನ್ನ ಹೇಳ್ಕೊಂಡವರಿಗೆ ಸರ್ವರಿಗೂ ಒಳಿತಾಗಲಿ ಅನ್ನೋ ಹಾಗೆಯೇ ಶ್ರೀಮಠದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಲಿ ಅನ್ನುವಂತಹ ಒಂದು ಆಶಯವನ್ನು ಇಟ್ಕೊಂಡು ಸೇವಣ್ಣವರ ಕುಟುಂಬ ವರ್ಗದವರು 11,000 ರೂಪಾಯಿಗಳನ್ನು ಶ್ರೀಮಠಕ್ಕೆ ಇದೀಗ ದೇಣಿಗೆ ರೂಪದಲ್ಲಿ ನೀಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ.
ಕರ್ನಾಟಕ ಒಂದೇ ಜಗದೇಳಿಗೆ ಆಗುವುದಿದೆ ಕರ್ನಾಟಕದಿಂದ. ಬಸವಾದಿ ಶಿವಶರಣರನ್ನ ಯಡಿಯೂರು ಯತಿ ತೋಂಟದ ಸಿದ್ಧಲಿಂಗ ಶಿವಗಳನ್ನು ಸ್ಮರಣೆ ಮಾಡ್ತಾ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆಯ ಪೂಜ್ಯ ಬ್ರಹ್ಮಾನಂದ ಮಹಾಸ್ವಾಮಿಗಳವರ, ದೊರೆಸ್ವಾಮಿಗಳವರ, ಪೂಜ್ಯ ಸಿದ್ಧಲಿಂಗ ಶ್ರೀಗಳವರ ದಿವ್ಯ ಪ್ರಕಾಶದಲ್ಲಿ ನಡೀತಾ ಇರುವ ಕನ್ನಡ ರಾಜ್ಯೋತ್ಸವದ ತಿಂಗಳ ನಿಮಿತ್ತ ಕಳೆದ ಒಂದು ತಿಂಗಳಿಂದ ನಡೆದು ಬಂದಿರುವ ಕನ್ನಡ ರಾಜ್ಯದ ಉಪನ್ಯಾಸ ಮಾಲಿಕೆ ಹಾಗೂ 377ನೇ ಮಾಸಿಕ ಶಿವಾನುಭವ, ಅದರೊಂದಿಗೆ ನಮ್ಮ ಮಠದ ಸದ್ಭಕ್ತರು, ಮಠದ ಹಿತೈಷಿಗಳು, ಸಮಾಜದ ಓರೆ ಕೋರೆಗಳನ್ನು ತಿದ್ದೋದರ ಜೊತೆಗೆ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಮೊನ್ನೆ ತಾನೇ ಲಿಂಗೈಕ್ಯರಾದ ನಮ್ಮ ಕೊನ್ನೂರಿನ ಶೇಬಣ್ಣವರ ಮನೆತನದ ಹಿರಿಯರಾದ ಲಿಂಗೈಕ್ಯ ಅಶೋಕ್ ಶೇಬಣ್ಣವರ ನುಡಿನಮನ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅವರ ಸಾಧನೆಯ ಸಿದ್ಧಿ ಬಗ್ಗೆ ತಮ್ಮ ಮಾತುಗಳನ್ನು ಹೇಳಿರುವವರು ನಮ್ಮ ಅಶೋಕಣ್ಣ ಸೇವಣ್ಣವರ ವಿದ್ಯಾಗುರುಗಳು, ಹಿರಿಯರಾದ ಮಾನ್ಯ BM Belar ಗುರುಗಳವರಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಾಪಕರ ಪರಿಷತ್ತಿನ ಅಧ್ಯಕ್ಷರು, ಸಾಹಿತಿಗಳು, ಮಠದ ಕನ್ನಡ ಕಾರ್ಯಗಳಿಗೆ ಅನೇಕ ಮಾರ್ಗದರ್ಶನ ಮಾಡ್ತಾ ಇರುವ ಮಾನ್ಯ ಡಾಕ್ಟರ್ YM Bhajantri ಅವರಲ್ಲಿ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರೋಪ ನುಡಿಗಳನ್ನು ಹೇಳಿರುವವರು ಸಾಹಿತಿಗಳು, ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳಾಗಿ 115 ಪುಸ್ತಕಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿರುವ ಬೇಂದ್ರೆಯವರ ಅನುಯಾಯಿಗಳಾಗಿ ಆಧುನಿಕ ಗಳಗನಾಥರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವ ಡಾಕ್ಟರ್ ಸಂಗಮೇಶ್ ತಮ್ಮನಗೌಡರಲ್ಲಿ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸೇಬಣ್ಣವರ ಮನೆತನದ ಹಿರಿಯರು, ಆಧ್ಯಾತ್ಮ ಜೀವಿಗಳಾದ ಶಿವಾನಂದ ಸೇಬಣ್ಣವರವರಲ್ಲಿ, ವಿದ್ಯಾಚೇತನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಾನ್ಯ SR Abbigeri ಅವರಲ್ಲಿ, ಜಗದೀಶ್ ಜ್ಞಾನಪಂತ್ ಅವರಲ್ಲಿ, ಇಲ್ಲಿ ಸನ್ಮಾನ ಸ್ವೀಕಾರ ಮಾಡಿರುವ ನಿಂಗಪ್ಪ ಫಕ್ಕೀರಪ್ಪ ಕುರಿ ಅವರಲ್ಲಿ ಹಾಗೂ ವಿಶೇಷ ಸಾಧನೆ ಮಾಡಿರುವ ವಿಭಾಗ ಮಟ್ಟದಲ್ಲಿ ಆಯ್ಕೆಯಾಗಿ ರಾಜ್ಯ ಮಟ್ಟಕ್ಕೆ ಪ್ರವೇಶ ಪಡೆದಿರುವ ಪ್ರಬಂಧ ಸ್ಪರ್ಧೆಯಲ್ಲಿ ಆಯ್ಕೆಯಾದ ಕುಮಾರಿ ಮಹಾಲಕ್ಷ್ಮಿ ಚಂದಣ್ಣರವರು, ಅವರು ನಮ್ಮ Naragund ದ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ. ಅದರೊಂದಿಗೆ ವಿಜ್ಞಾನ ಮಾದರಿ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಕುಮಾರಿ ನಿವೇದಿತಾ ಹಡಪದವರು, ಅವರು ಅದೇ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು. ಹಾಗೂ ಈ ವೇದಿಕೆಯಲ್ಲಿ ಇವತ್ತು ಶಿವಾನುಭವ ಸೇವೆಯನ್ನು ಗೈದಿರುವಂಥ ಭಾರತೀಯ ಜೀವ ವಿಮಾ ನಿಗಮದ ಸಲಹೆಗಾರರಾದ ಮಾನ್ಯ BM ಗೊಜ್ಜನೂರ್ ಅವರಲ್ಲಿ, ಇನ್ನೊಬ್ಬ ಸೇವಾರ್ಥಿಗಳಾದ ಮುಂಡ್ರಿಗಿಯ ನಾಗೇಶ್ ಹುಬ್ಬಳ್ಳಿ ಅವರಲ್ಲಿ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿರುವ ಮಹಾಂತೇಶ್ ಸಾಲಿಮಠರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶ್ರೀಮಠದ ಎಲ್ಲ ಸದ್ಭಕ್ತರೇ, ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇರುವ ಮಾನ್ಯ ಚಿನಿವಾಲ್ರವರೇ, ಐನಾಪುರವರೇ, ಇಲ್ಲಿ ನೆರೆದಿರುವ ಭಜನಾ ಸಂಘದ ಎಲ್ಲ ಸದಸ್ಯರೇ, ಬಹಳಷ್ಟು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ತಮ್ಮ ದೃಶ್ಯ ಮಾಧ್ಯಮದಲ್ಲಿ ಇದನ್ನೆಲ್ಲ ಸೆರೆ ಹಿಡಿತಾ ಇರುವ ನಮ್ಮ ಮಠದ ಬಹಳಷ್ಟು ಆಪ್ತರು, ಅನೇಕ ದಿನಗಳಿಂದ ಈ ಮಠದ ಕಾರ್ಯಕ್ಕೆ ಬಹಳಷ್ಟು ಒಳ್ಳೆಯ ಉತ್ತೇಜನವನ್ನು ಕೊಡ್ತಾ ಇರ್ತಕ್ಕಂಥ ಮಾನ್ಯ ಧರ್ಮೇಂದ್ರ ಇಟಗಿ ಅವರಲ್ಲಿ, ಇಲ್ಲಿ ನೆರೆದಿರುವ ಶೇಬಣ್ಣ ಅವರ ಕುಟುಂಬದ ಎಲ್ಲ ಕುಟುಂಬದ ಸದಸ್ಯರಲ್ಲಿ, ವಿಶೇಷವಾಗಿ ಅವರ ಎಲ್ಲ ಬಂಧು ಬಳಗದವರಲ್ಲಿ, ಇಲ್ಲಿ ನೆರೆದಿರುವ ಶ್ರೀಮಠದ ವಿದ್ಯಾರ್ಥಿಗಳೇ, ಹಿರಿಯರೇ, ನಿಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ರಾಜ್ಯೋದಯ ಆಗಿ 70 ವರ್ಷಗಳು ಸಂಧಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ವರ್ಷ ಕನ್ನಡ ರಾಜರು ಅನ್ನುವಂಥ ವಿಷಯವನ್ನು ಕುರಿತು 7-8 ರಾಜಮನೆತನಗಳ ಉಪನ್ಯಾಸ ಕಾರ್ಯಕ್ರಮ ಬೇರೆ ಬೇರೆ ಮಹಾವಿದ್ಯಾಲಯದಲ್ಲಿ ಮಾಡೋದರ ಜೊತೆಗೆ ಕನ್ನಡದ ರಾಜಮನೆತನಗಳು ಕನ್ನಡ ಭಾಷೆಗೆ, ಕನ್ನಡ ನೆಲಕ್ಕೆ, ಜಲಕ್ಕೆ, ಕನ್ನಡ ಸಂಸ್ಕೃತಿಗೆ ಏನೇನು ಕೊಡುಗೆ ಕೊಟ್ಟು ಅನ್ನೋದನ್ನು ವಿಚಾರವನ್ನು ಕುರಿತು ಒಳ್ಳೊಳ್ಳೆ ಪ್ರಾಧ್ಯಾಪಕರಿಂದ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮ ನಡೆದು ಬಂದು ಇವತ್ತು ಅದು ಸಮಾರೋಪ ನಡೆದಿದೆ. ವಿಶೇಷವಾಗಿ ಈ ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ, ಕನ್ನಡ ಭಾಷೆ, ಅದರ ಸಂಸ್ಕೃತಿ ಅವುಗಳನ್ನೆಲ್ಲ ಪಾಲನೆ ಪೋಷಣೆ ಮಾಡೋದ್ರ ಜೊತೆಗೆ ಕನ್ನಡದ ಕವಿಗಳನ್ನು, ಲೇಖಕರನ್ನ, ವಿಮರ್ಶಕರನ್ನ ಆ ಕಾಲದಲ್ಲಿನೂ ರಾಜ ಮಹಾರಾಜರು ಗೌರವಿಸಿದ್ರು ಅನ್ನೋದಕ್ಕೆ ಕನ್ನಡದ ರಾಜರು ಬಹಳಷ್ಟು ಕೊಡುಗೆಯನ್ನು ಕನ್ನಡ ಭಾಷೆಗೆ, ಕನ್ನಡ ನಾಡಿಗೆ ಕೊಟ್ಟದ್ದುಂಟು ಅನ್ನುವಂಥದ್ದು. ಹಾಗಾಗಿ ಅಂತಹ ಅನೇಕ ರಾಜರುಗಳ ಒಂದು ಅವರ ಸಾಧನೆ, ಅವರ ಸಿದ್ಧಿ, ಅವರು ಯಾವ್ಯಾವ ಕವಿಗಳಿಗೆ ಆಶ್ರಯವನ್ನು ಕೊಟ್ಟಿದ್ರು, ಅವರ ಮೂಲಕ ಅನೇಕ ಗ್ರಂಥಗಳನ್ನು ಈ ಕನ್ನಡದ ಸಾರಸ್ವತ ಲೋಕಕ್ಕೆ ಆ ಕಾಲದ ಹಳೆಗನ್ನಡ ಇರ್ಬೋದು, ನಡುಗನ್ನಡ ಇರ್ಬೋದು, ಮತ್ತು ನವ್ಯ ಮತ್ತು ನವೋದಯ ಸಾಹಿತ್ಯ ಏನು ಮೈಸೂರು ಮಹಾರಾಜರ ಕಾಲದಲ್ಲಿ ಅನೇಕ ಅವರು ಕವಿಗಳನ್ನು, ಸಾಹಿತಿಗಳನ್ನು ತಮ್ಮ ಆಸ್ಥಾನದಲ್ಲಿಟ್ಟುಕೊಂಡು ಪಾಲನೆ ಪೋಷಣೆ ಮಾಡೋದ್ರ ಜೊತೆಗೆ ಅವರಿಗೆ ಮಾನ ಸಮ್ಮಾನಗಳನ್ನು, ಬಿರುದಾವಳಿಗಳನ್ನು ಕೊಡೋದ್ರ ಜೊತೆಗೆ.
ನನ್ನನ್ನೇ ಒಬ್ಬ ಉಪನ್ಯಾಸಕರಂತೆ ಕರೆದು ಒಂದು ತಾಸುಗಳವರೆಗೆ ಉಪನ್ಯಾಸವನ್ನ ನಾನು ನೀಡೇನಿ ಅಂತಂದ್ರೆ ಆ ನೀಡಿದಂತ ಉಪನ್ಯಾಸವನ್ನ ಪೂಜ್ಯರ ಪಾದಗಳಿಗೆ ಅರ್ಪಿಸ್ತೇನೆ ಅಂತಕ್ಕಂಥ ಮಾತನ್ನು ಬಹಳಷ್ಟು ಖುಷಿಯಿಂದ ಹೇಳ್ತೇನೆ. ಯಾಕಂದ್ರೆ ನಾನು ಮೂಲತಃ ಒಬ್ಬ ವ್ಯಾಪಾರಿ. ಅಂತ ವ್ಯಾಪಾರದಲ್ಲಿಯೂ ಸಹಿತ ನನ್ನನ್ನ ಅವರು ಎಷ್ಟು ಪೂಜ್ಯರ ಒಂದು ಆಕರ್ಷಣೆಗೆ ನಾವು ಒಳಗಾಗಿ ಅಂತಂದ್ರೆ ಅವ್ರು ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ನಾ ತಪ್ಪದೇ ಆ ಕಾರ್ಯಕ್ರಮಕ್ಕೆ ಹೋಗಿ ಅವರ ಒಂದು ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಬಂದೆ.
ಕಾರ್ಯಕ್ರಮಗಳು ಅತಿ ಹೆಚ್ಚು ನಡೆಯೋದು ಬೈರಟ್ಟಿ ಒಳಗೆ, ಅವು ಸುದ್ದಿ ಬರೋದು ಬೈರಟ್ಟಿ ಒಳಗೆ. ಹಂಗಾಗಿನೇ ಬಹಳಷ್ಟು ಜನ ಕೇಳ್ತಾರೆ. ಅದಕ್ಕೆಲ್ಲ ಕೃಪೆ ತೋರಿರ್ತಕ್ಕಂಥವ್ರು ನಮ್ಮ ತಾಲೂಕಿನ ಪತ್ರಕಾರ ಮುಕ್ತ ಮಾಧ್ಯಮ ಮಿತ್ರರು. ಜೊತೆಗೆ ಈಗೇನ್ ಬಂದಿದ್ದಾರೆ ಧರ್ಮಣ್ಣ ಇಟಿಗೆ ಸರ್ ಅಂತವ್ರು ಬಹಳಷ್ಟು ಶ್ರೀಮಠದ ಮೇಲೆ ಇವರ ಕಾರ್ಯಕ್ರಮ ಬಿತ್ತರಗೊಳಿಸ್ತಾರೆ. ಆ ಒಂದು ಮಾಡಿದ ಕೆಲಸದಿಂದಲೇ ಶ್ರೀಮಠ ಏನಾಗೈತಿ ಅಂತಂದ್ರೆ ರಾಜ್ಯದೊಳಗೆ ಹೆಸರು ಪಡ್ಕೊಂಡೈತಿ ಅಂತ ನಾನು ಭಾವಿಸಿದ್ದೀನಿ. ಆ ಕಾರಣಕ್ಕಾಗಿ ಅವರನ್ನ ಸ್ಮರಿಸೋದು, ಅವರನ್ನು ಗೌರವಿಸೋದು ಶ್ರೀಮಠದ ಸಂಪ್ರದಾಯ. ಅಂತೆಯೇ ಇವತ್ತಿನ ವರದಿಗಾರರಾಗಿ ಆಗಮಿಸಿರ್ತಕ್ಕಂಥ TimesOfPublic ಟಿವಿಯ ವರದಿಗಾರರಂತ ಧರ್ಮಣ್ಣ ಇಟಿಗೆ ಸರ್ಗೆ ಶ್ರೀಮಠದ ಆತ್ಮೀಯ ಸನ್ಮಾನ ಜರುಗುತ್ತದೆ, ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ಬರೀ ಸರ್, ದಯವಿಟ್ಟು ಅವರ ಕುಟುಂಬ ವರ್ಗದವರಿದ್ರೆ ದಯವಿಟ್ಟು ಬರಬೇಕು ಅಂತ ಹೇಳಿ ಮಾಡ್ತೇನೆ. ಇದೀಗ ವೇದಿಕೆಯ ಮೇಲಿರ್ತಕ್ಕಂಥ ಸರ್ವ ಅತಿಥಿ ಮಹೋದಯರು, ಪೂಜ್ಯರಾದ ಎಲ್ಲರೂ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸನ್ಮಾನವನ್ನ ಸ್ವೀಕರಿಸತಕ್ಕಂಥ ಮಹನೀಯರಾಗಿರ್ತಕ್ಕಂಥ ಧರ್ಮನಾಯಕ ಸರ್ಗೆ ಅನಂತ ಕೋಟಿ ಧನ್ಯವಾದಗಳನ್ನ ಹೇಳ್ತಾ ಇದೀಗ ಇರ್ಲಿ, ಚೇರಲ್ಲೇ ಇರಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರ ಕೃಪೆ ಸದಾಕಾಲ ಅವರ ಕುಟುಂಬ ಮೇಲೆ, ಅವರ ಮೇಲೆ ಇರಲಿ. ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು. ಧನ್ಯವಾದಗಳು ಸರ್. ಹಾಗೇನೆ ತಮಗೆಲ್ಲ ಗೊತ್ತಿರಬೇಕು, ನಾನು ಈಗ ತಾನೇ ವಿಷಯಗಳನ್ನು ವ್ಯಕ್ತಪಡಿಸಿದೆ. ಏನು ಅಂತ ಕೇಳಿದ್ರೆ, ಯಾರಾದರೂ ಏನು ಅಂತ.